ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದು ಭಾಗ ಎರಡು ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ಇಲ್ಲಿ ನಾಲ್ಕು ಗದ್ಯಗಳನ್ನ ನಾವು ಭಾಗ ಒಂದರಲ್ಲಿ ನೋಡ್ತೇವೆ. ಇಲ್ಲಿ ಐದನೇ ಒಂದು ಅಧ್ಯಾಯ ಇರ್ತಕ್ಕಂಥ ಯುದ್ಧ ಅಂತಕ್ಕಂಥದ್ದು. ಯುದ್ಧ ಅಂತಕ್ಕಂಥ ಯಾರು ಬರೆದಿದ್ದಾರೆ ಅಂದ್ರೆ ಸಾರಾ ಅಬೂಬಕರ್ ಅವರು ಬರೆದಿದ್ದಾರೆ. ಇಲ್ಲಿ ಕಾಣ್ತಾ ಇದ್ರಾ ಅವರೇನೆ. ಓಕೆ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ, ವ್ಯಾಕರಣದ ಬಗ್ಗೆ, ಭಾಷಾಭ್ಯಾಸದ ಬಗ್ಗೆ ಎಲ್ಲ ನಾನು ತಿಳಿಸ್ತಾ ಹೋಗ್ತೇನೆ. ಕೃತಿಕಾರ ಪರಿಚಯ ನಾನು ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದಾಗಿ ಯಾವ ರೀತಿ ನೋಡ್ಸ್ಬೇಕು ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ, ಮೊದಲು ಗದ್ಯ ಐದು ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಯುದ್ಧ ಪಾಠದ ಹೆಸರಿದೆಯಲ್ಲ, ಈ ಒಂದು ಯುದ್ಧ ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರ್ದು ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಇವತ್ತು ಬರಿತಾ ಇರ್ತೀರಾ, ಆ ಡೇಟನ್ನು ಇಲ್ಲಿ ಬರಿತಾ ಹೋಗಿ. ಓಕೆ, ಯುದ್ಧವನ್ನು ಯಾರು ಬರೆದಾರೆ? ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯ ಮೊದಲು ತಿಳಿಬೇಕಾಗುತ್ತೆ, ಅದಾನಂತರ ಅಭ್ಯಾಸ ಬರೀತಾ ಹೋಗ್ಬೇಕಾಗುತ್ತೆ. ಓಕೆ ರೈಟ್, ಇಲ್ಲಿ ಚಿಕ್ಕದಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಲೇಖಕಿ ಯಾರಂದ್ರಿಗಿನ ಸಾರಾ ಅಬೂಬಕರ್, ಕಾಣ್ತಾ ಇದ್ರ ಅವರೇನೆ. ಜನನ ಯಾವಾಗಾಯ್ತು ಅಂದ್ರಿಗಿನ ಮೂವತ್ತು ಜೂನ್ ಹತ್ತೊಂಬತ್ ನೂರ ಮೂವತ್ತಾರರಲ್ಲಿ ಅಂತಕ್ಕಂಥದ್ದು. ಜನ್ಮಸ್ಥಳ ಕಾಸರಗೋಡು ಅಂತಕ್ಕಂಥದ್ದು. ಇಲ್ಲಿ ಕೃತಿಗಳು ತಿಳಿತಾ ಹೋಗೋಣ. ಮೊದಲು ಕಾದಂಬರಿಗಳು ತಿಳಿತಾ ಹೋಗೋಣ, ಅದಾದ ನಂತರ ನಾನು ಬೇರೆ ತಿಳಿಸ್ತಾ ಹೋಗ್ತೇನೆ ಬೇರೆ ಕೃತಿಗಳನ್ನ. ಕಾದಂಬರಿಗಳು ಚಂದ್ರಗಿರಿಯ ತೀರದಲ್ಲಿ ಅಂತಕ್ಕಂಥದ್ದು, ಸಹನಾ ಅಂತಕ್ಕಂಥದ್ದು, ಕದನ ವಿರಾಮ ಅಂತಕ್ಕಂಥದ್ದು, ವಜ್ರಗಳು ಅಂತಕ್ಕಂಥದ್ದು, ಸುಳಿಯಲ್ಲಿ ಸಿಕ್ಕವರು ಅಂತಕ್ಕಂಥದ್ದು, ಅದಾನಂತರ ತಳ ಒಡೆ ಒಡೆದ ದೋಣಿಯಲ್ಲಿ ಅಂತಕ್ಕಂಥದ್ದು. ಅದಾದ ನಂತರ ಕಥಾ ಸಂಕಲನಗಳು. ಓಕೆ, ಚಪ್ಪಲಿಗಳು ಅಂತಕ್ಕಂಥದ್ದು, ಕೆಡ್ಡ ಅಂತಕ್ಕಂಥದ್ದು, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು ಅಂತಕ್ಕಂಥದ್ದು, ಪಯಣ ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ಗೌರವ ಮತ್ತು ಪ್ರಶಸ್ತಿಗಳ ಬಗ್ಗೆ ನೋಡೋದಾರೆ ಇಲ್ಲಿ ಇಲ್ಲಿ ನೋಡಿ, ನೃಪತುಂಗ ಪ್ರಶಸ್ತಿ ಇವರಿಗೆ ಸಿಕ್ಕಿರ್ತಕ್ಕಂಥದ್ದು. ಕರ್ನಾಟಕದ ಸಂಸ್ಕೃತಿ ಚಿಂತಕರ ಇವರು ಒಬ್ರು ಅಂತಕ್ಕಂಥ ನೋಡ್ಬೋದು. ಆಯ್ಕೆ ಈ ಯುದ್ಧ ಕಥೆಯನ್ನು ಸಾರಾ ಅಬೂಬಕರ್ ಅವರ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಆಯ್ದು ಸಂಪಾದಿಸಿ ನಿಗದಿಪಡಿಸಿದೆ ಅಂತ ನೋಡ್ಬೋದು. ಓಕೆ, ಮುಂದೆ ನೋಡ್ತಾ ಹೋಗೋಣ ಏನ್ ಬರಿಬೇಕು.
ಇಲ್ಲಿ ಮಕ್ಕಳೇ, ಅಭ್ಯಾಸ ಕೊಟ್ಟಿದ್ದಾರೆ. ಆ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲಿ ಐದು ಕೊಟ್ಟಿದ್ರೆ ಯಾವ ರೀತಿಯಾಗಿ ಬರೆಯುವಾಗ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ?
ಇಲ್ಲಿ ಕೃತಿಕಾರರ ಪರಿಚಯ ಅಂತಕ್ಕಂಥದ್ದು ಈಗ ಅಭ್ಯಾಸ ಅಂತ ಬರಿತಾ ಹೋಗಿ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಬರೀರಿ. ಓಕೆ, ಮೊದಲನೇ ಪ್ರಶ್ನೆ, ರಾಹೀಲನು ಯಾರು ಅಂತ ಕೇಳಿದ್ರೆ ಉತ್ತರ, ರಾಹೇಲನು ಸೈನ್ಯದಲ್ಲಿದ್ದ ಒಬ್ಬ ಡಾಕ್ಟರ್ ಅಂತಕ್ಕಂಥದ್ದು ಬರೀರಿ. ಅದಾಂತರ ಎರಡನೇ ಪ್ರಶ್ನೆ ನೋಡಿ. ಎರಡನೇ ಪ್ರಶ್ನೆ ಕೇಳಿದಲ್ಲಿ ರಾಹೀಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು? ಏನ್ ಹಿಡಿದುಕೊಂಡಿದ್ದ ಅಂದ್ರೆ ಉತ್ತರ, ರಾಹೀಲನು ತುರ್ತು ಪರಿಸ್ಥಿತಿಗೆ ಬೇಕಾದ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿದ್ದನು ಅಂತಕ್ಕಂಥದ್ದು. ಓಕೆನಾ? ತುರ್ತು ಪರಿಸ್ಥಿತಿ ಸಾಮಾನು ಪೆಟ್ಟಿಗೆಯನ್ನು ಹಿಡ್ಕೊಂಡಿದ್ನ ಅಂತಕ್ಕಂಥ ನೋಡ್ರಿ. ಓಕೆ, ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಗಡಿ ಪ್ರದೇಶದ ಪ್ರದೇಶಗಳಲ್ಲಿ ಬ್ಲಾಕ್ ಔಟ್ ನಿಯಮಗಳನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ ಅಂತ ಕೇಳಿದರೆ ಉತ್ತರ, ಗಡಿ ಪ್ರದೇಶಗಳಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ ಔಟ್ ನಿಯಮ ಪಾಲಿಸಲಾಗುತ್ತದೆ ಅಂತ ನೋಡ್ಬೋದು. ಓಕೆ, ಮುಂದೆ ನೋಡ್ತೋಣ. ನಾಲ್ಕನೇ ಪ್ರಶ್ನೆ, ರಾಹೀಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು ಅಂತ ಕೇಳಿದರೆ ಉತ್ತರ, ರಾಹೀಲನು ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ಮುದುಕಿಯ ಎದುರಿಗೆ ಗಂಭೀರವಾದ ಮಾತು ನುಡಿದನು ಅಂತ ನೋಡ್ಬೋದು. ಓಕೆ, ಐದನೇ ಪ್ರಶ್ನೆ, ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆರೆದಳು ಅಂತ ಕೇಳಿದರೆ ಏನಂತ ಗುಣಗಿದ್ಲ ಅಂದ್ರೆ ಉತ್ತರ, ಗಾಯ. ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿತಾನೆ ಎಂದು ಮುದುಕಿ ಗೊಣಗಿಕೊಳ್ಳುತ್ತಾ ಬಾಗಿಲು ತೆರೆದಳು ಅಂತ ನೋಡ್ಬೋದು. ಓಕೆ, ಮುಂದೇನು ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆ ಅಂತಕ್ಕಂಥದ್ದಾಯ್ತು. ಆ ಅಂತಲ್ಲಿ ಆ ಅಂತಕ್ಕಂಥದ್ದು ನೋಡ್ತೀವ. ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ, ಇದು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದು ಬರ್ದು ಕೊಟ್ಟಿರುವ ಪ್ರಶ್ನೆಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಮೊದಲನೇ ಪ್ರಶ್ನೆ ಇದರಲ್ಲಿ ಡಾಕ್ಟರ್ಗೆ ವಿಮಾನದ ಪೈಲಟ್ ಏನ್ ಹೇಳಿದನು ಅಂತ ಕೇಳಿದ್ರೆ ಏನ್ ಹೇಳಿದ ಅಂದ್ರೆ ಉತ್ತರ, ಡಾಕ್ಟರ್ ರೇಡಿಯೋ ಸಮನಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಏನಾದ್ರೂ ಹೇಗಾದ್ರೂ ಇಳಿಯೋಣವೆಂದ್ರೆ ಈ ಕತ್ತಲೆಯಲ್ಲಿ ಏನು ಕಾಣಿಸ್ತಾ ಇಲ್ವಲ್ಲ ಎಂದು ವಿಮಾನದ ಪೈಲಟ್ ಹೇಳಿದನು ಅಂತಕ್ಕಂಥ. ಓಕೆ, ರೈಟ್. ಅದ ಅಂದ್ರೆ ಎರಡನೇ ಪ್ರಶ್ನೆ ನೋಡಿ ಮಕ್ಕಳ, ಎರಡನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ, ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಮೂಡಿದ ಪ್ರಶ್ನೆಗಳಾವು? ಏನೆಲ್ಲ ಪ್ರಶ್ನೆಗಳು ಬಂದವು ರಾಹೀಲನ ಮನಸ್ಸಲ್ಲಿ ಅಂದ್ರೆಗಿನ ಉತ್ತರ, ಮಹಿಳೆಯ ಆರ್ತನಾದ ಕೇಳಿ ರಾಹೀಲನ ಮನದಲ್ಲಿ ಆ ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ, ಆ ಮನೆಯೊಳಗೆ ಏನು ಸಂಭವಿಸುತ್ತದೆ, ನಾನು ಈಗ ಆ ಮನೆಯಲ್ಲಿ ಕದವನ್ನು ತಟ್ಟಿದರೆ ಪರಿಣಾಮ ಏನಾಗಬಹುದು, ವಿಮಾನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಬ್ಲಾಕ್ ಔಟ್ ನಿಯಮ ಪಾಲಿಸಲಾಗುತ್ತಿದೆ, ಈ ಸಮಯದಲ್ಲಿ ಆ ಮನೆಯೊಳಗೆ ಯಾವ ರೀತಿಯ ಕ್ರೌರ್ಯ ನಡೆಯುತ್ತಿದೆ ಎಂಬ ಪ್ರಶ್ನೆಗಳು ಮೂಡಿದವು ಅಂತಕ್ಕಂಥ ನೋಡ್ಬೋದು. ಓಕೆ, ರೈಟ್. ಅದಾದ ನಂತರ ಎರಡು ಪ್ರಶ್ನೆ ಆದವಲ್ಲ, ಇಲ್ಲಿ ಮೂರನೇ ಪ್ರಶ್ನೆ ಉತ್ತರ ನೋಡ್ತೋಣ.
ಮೂರನೇ ಪ್ರಶ್ನೆ ನೋಡಿ, ಮುದುಕಿಯು ರಾಹೀಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳೇನು ಅಂತ ಕೇಳಿದರೆ ಉತ್ತರ, ಮುದುಕಿಯು ರಾಹೀಲನ ಬಳಿ ಯುದ್ಧದ ಬಗ್ಗೆ, ನೋಡಪ್ಪ, ನಾನು ಈ ಊರಿಗೆ ಬಂದು ಐವತ್ತು ವರ್ಷಗಳಾದ್ರೂ ಆಗಿರಬಹುದು. ಮದುವೆಯಾಗಿ ನವ ವಧುವಾಗಿ ಈ ಊರನ್ನು ಪ್ರವೇಶಿಸಿದೆ. ಕೆಲವು ಕಾಲ ನೆಮ್ಮದಿಯಿಂದಲೇ ಇದ್ದೆವು. ಜಮೀನು ಆಸ್ತಿ ನಮಗೆ ಸಾಕಷ್ಟಿತ್ತು, ಈಗಲೂ ಇದೇನೋ. ಆದರೆ ನೆಮ್ಮದಿಯಿಂದ ಬದುಕಲು ಈ ಜನ ಬಿಡಬೇಕಲ್ಲ. ಯುದ್ಧವಂತೆ ಯುದ್ಧ ಎಂದು ತಿರಸ್ಕಾರದಿಂದ ನುಡಿದಳು ಅಂತ ನೋಡ್ಬೋದು. ಓಕೆ, ನಾಲ್ಕನೇ ಪ್ರಶ್ನೆ ನೋಡಿ, ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿ ನಿರಾಶೆಯಿಂದ ಹೇಳಿದ್ದೇನು ಅಂತ ಕೇಳಿದ್ರೆ ಉತ್ತರ, ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯು ಇಷ್ಟು ವರ್ಷಗಳಿಂದಲೂ ಹಂಬಲಿಸಿ ಹುಟ್ಟಿದ ಮಗು ಕೊನೆಗೂ ದಕ್ಕಲಿಲ್ವಲ್ಲ. ಈ ಯುದ್ಧವಿಲ್ಲದೆ ಹೋಗಿದ್ದರೆ ನನ್ನ ಮಗುವನ್ನು ಹೇಗಾದ್ರೂ ಬದುಕಿಸಿಕೊಳ್ಳುತ್ತಿದ್ದೆವಲ್ಲ ದೇವರೇ, ಈ ಮನುಷ್ಯರಿಗೆ ಎಂತಹ ಬುದ್ಧಿ ಕೊಡ್ತೀಯ ಎಂದು ನಿರಾಶೆಯಿಂದ ಹೇಳಿದಳು ಅಂತ ನೋಡ್ಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದಾಯ್ತು. ಅದ ನಂತರ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಈ ಮೂರು ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದು ಬರ್ದು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಬರೀರಿ. ಓಕೆ, ಮೊದಲನೇ ಪ್ರಶ್ನೆ, ಮುದುಕಿಯು ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ಹೇಗೆ ವಿವರಿಸಿದಳು ಅಂತಿದೆ. ಉತ್ತರ, ಯುದ್ಧಕ್ಕೆ ಹೋಗಿದ್ದಾನೆ. ನನ್ನ ಮಗನಿನ್ನು ಚಿಕ್ಕ ಹುಡುಗನಾಗಿದ್ದಾಗ ಯುದ್ಧಕ್ಕೆ ಹೋದ ಅವನ ತಂದೆ ಹಿಂತಿರುಗಲಿಲ್ಲ. ಎದೆ ತುಂಬ ಬೂದಿ ಮುಚ್ಚಿದ ಕೆಂಡ, ಎದೆಯ ಗಾಯ ಇಂದಿಗೂ ಇದೆ ನೋಡು. ಎಲ್ಲ ದುಃಖ ನುಂಗಿಕೊಂಡು ಮಗನನ್ನು ಸಾಕಿ ಸಲಹಿದೆ, ಮದುವೆಯನ್ನೂ ಮಾಡಿದೆ. ಈಗ ಐದಾರು ವರ್ಷಗಳ ಬಳಿಕ ಸೊಸೆ ಗರ್ಭಿ ಗರ್ಭಿಣಿಯಾದಳು. ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳು ಕೇಳಲು ನನ್ನ ಮಗನು ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದನು. ಅಷ್ಟರಲ್ಲಿ ಅಷ್ಟರಲ್ಲಿ ಬಂತು ಯುದ್ಧ. ಅವನೊಮ್ಮೆ ಹಿಂತಿರುಗಿ ಬಂದಿದ್ದರೆ ಸಾಕಾಗುತ್ತಿತ್ತು. ಈ ವಿಷಯ ತಿಳಿದು ಅವನೆಷ್ಟು ಸಂಕಟ ಪಡುತ್ತಾನೋ ಎಂದು ಮುದುಕಿಯ ತನ್ನ ಮಗನು ಯುದ್ಧಕ್ಕೆ ಹೋದ ಸಂದರ್ಭವನ್ನು ವಿವರಿಸಿದಳು ಅಂತ ನೋಡ್ಬೋದು. ಓಕೆ, ರೈಟ್. ಎರಡನೇ ಪ್ರಶ್ನೆ ನೋಡ್ತೋಣ. ಎರಡನೇ ಪ್ರಶ್ನೆ ನೋಡಿ, ರಾಹೀಲನು ಮುದುಕಿಯ ಕುಟುಂಬಕ್ಕೂ ಮುದುಕಿಯು ರಾಹೀಲನಿಗೂ ಮಾಡಿದ ಸಹಾಯವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿದರೆ. ಓಕೆ, ನೋಡ್ತೋಣ ಯಾವ ರೀತಿ ಆಯ್ತು ಅಂತಕ್ಕಂಥದ್ದು. ಯುದ್ಧ ಉತ್ತರ, ಯುದ್ಧದಲ್ಲಿ ಗಾಯಗೊಂಡ ವೈದ್ಯ ರಾಹೀಲನು ಶತ್ರು ಸೈನಿಕರಿಂದ ತಪ್ಪಿಸಿಕೊಂಡು ಮುದುಕಿಯ ಮನೆಗೆ ಬಂದನು. ಮುದುಕಿಯ ಸೊಸೆ ಹೆರಿಗೆ ನೋವಿನಿಂದ ನರಳುತ್ತಿದ್ದಳು.
ಮುದುಕಿಯ ಮಗ ಯುದ್ಧಕ್ಕೆ ಹೋಗಿದ್ದ. ಯುದ್ಧದಿಂದ ವೈದ್ಯರನ್ನು ಅಥವಾ ಸೂಲಗಿತ್ತಿಯನ್ನು ಕರೆಯಲಾಗದೆ ಮುದುಕಿ ಸಂಕಟಪಟ್ಟಳು. ರಾಹೀಲನು ವೈದ್ಯನೆಂದು ತಿಳಿಸಿ ತನ್ನ ಗಾಯದ ನೋವನ್ನು ಸಹಿಸಿಕೊಂಡು ಮಗುವನ್ನು ಹೊರ ತೆಗೆದನು. ಮಗು ಮರಣ ಹೊಂದಿತು. ತಾಯಿ ಬದುಕಿದಳು. ಮುದುಕಿಗೆ ರಾಹೀಲನ ಬಗ್ಗೆ ಶತ್ರು ಎಂಬ ಸಂದೇಹವಾಯಿತು. ಶತ್ರು ಸೈನಿಕರು ಅವನನ್ನು ಹುಡುಕಿಕೊಂಡು ಬಾಗಿಲು ಬಡಿದಾಗ ರಾಹೀಲನು ದಯಾನೀಯವಾಗಿ ಬಾಗಿಲು ತೆರೆಯದಂತೆ ಸನ್ನೆ ಮಾಡಿದನು. ಮುದುಕಿ ಅವನು ಸೊಸೆಯ ಪ್ರಾಣ ಉಳಿಸಿದ್ದರಿಂದ ಅವನನ್ನು ಮಂಚದಡಿ ಬಚ್ಚಿಟ್ಟಳು. ಸೈನಿಕರಿಗೆ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ ಎಂದು ಸುಳ್ಳು ಹೇಳಿ ರಾಹೀಲನನ್ನು ರಕ್ಷಿಸಿದಳು ಅಂತಕ್ಕಂಥ ನೋಡ್ಬೋದು. ಓಕೆ, ಈಗ ಮೂರನೇ ಒಂದು ಪ್ರಶ್ನೆ ಉತ್ತರ ನೋಡ್ಕೋಣ. ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಯುದ್ಧದಿಂದ ಆಗುವ ಅನಾಹುತಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ನಿಮ್ಮ ಅಭಿಪ್ರಾಯ ನೀವು ಬರೀತಾ ಹೋಗಿ ಮಕ್ಕಳೇ, ನಾನು ಈ ರೀತಿ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಉತ್ತರ: ಯುದ್ಧದ ಭೀಕರತೆಯು ಧರ್ಮ ದೇಶಗಳ ಭೇದವಿಲ್ಲದೆ ಸೈನಿಕರಿಗೂ ಕುಟುಂಬ ವರ್ಗಕ್ಕೂ ಹಾಗೂ ದೇಶಕ್ಕೂ ವಿವಿಧ ಸಂಕಟ ತರುತ್ತದೆ. ಯುದ್ಧದಿಂದಾಗಿ ಸಾವಿರಾರು ಸೈನಿಕರು ಬಲಿಯಾಗಿ ಅವರ ಕುಟುಂಬಗಳು ಬೀದಿ ಪಾಲಾಗುತ್ತವೆ. ಆಸ್ತಿ, ಮನೆ, ಮಠಗಳು ಹಾಳಾಗುತ್ತವೆ. ಜನ, ಜಾನುವಾರು, ಸಸ್ಯಗಳ ಮೇಲೆ ದೀರ್ಘಕಾಲಿಕ ಪರಿಣಾಮ ಬೀರುವುದಲ್ಲದೆ ಅಲ್ಲಿ ಜನಿಸುವ ಮಕ್ಕಳು ಅಂಗಹೀನರಾಗುತ್ತಾರೆ ಎಂಬುದಕ್ಕೆ ಹಿರೋಶಿಮಾ ಮತ್ತು ನಾಗಾಸಕಿಗಳೇ ಸಾಕ್ಷಿ. ಯುದ್ಧದಲ್ಲಿ ಎರಡೂ ದೇಶಗಳು ಆರ್ಥಿಕ ನಷ್ಟ ಅನುಭವಿಸುತ್ತವೆ. ಯುದ್ಧದಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಆದ್ದರಿಂದ ಎಲ್ಲಾ ರಾಷ್ಟ್ರಗಳು ಶಾಂತಿಯನ್ನು ಕಾಪಾಡಬೇಕು ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು ಉತ್ತರ. ಓಕೆ, ಮುಂದಿನದು ನೋಡ್ತೋಣವಾ.
ಇಲ್ಲಿ ನೋಡಿ ಮಕ್ಕಳೇ, ಈ ಅಂತಕ್ಕಂಥದ್ದಾಯ್ತು. ಓಕೆ, ಅದಾಂತರ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಇಲ್ಲಿ ನೋಡಿ, ಈ ಅಂತಕ್ಕಂಥ ಕೊಟ್ಟಿದ್ದಾರೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಇದು ನೋಡ್ತೋಣ.
ಇಲ್ಲಿ ನೋಡಿ, ಈ ಅಂತಕ್ಕಂಥ ಬರ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಬರೀರಿ. ಇದರಲ್ಲಿ ಮೊದಲನೇ ಒಂದು ಸಂದರ್ಭ ನೋಡಿ, ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ ಅಂತಕ್ಕಂಥ ಉತ್ತರ ನೋಡಿ. ಆಯ್ಕೆ ಅಂತಕ್ಕಂಥ ಮೊದಲು ಬರಬೇಕಾಗುತ್ತೆ ಸಂದರ್ಭದಲ್ಲಿ. ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆರಿಸಿ ಆರಿಸಲಾಗಿರುವ ಯುದ್ಧ ಎಂಬ ಗದ್ಯದಿಂದ ಆರಿಸಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆ ಬರಿತಾ ಹೋಗಿ. ಸಂದರ್ಭ ನೋಡಿ ಮಕ್ಕಳೇ, ಡಾಕ್ಟರ್ ರಾಹೀಲನು ಡಾಕ್ಟರ್ ರಾಹೀಲನು ಶತ್ರು ಸೈನಿಕರ ದಾಳಿಯಿಂದ ಗಾಯಗೊಂಡು ತಪ್ಪಿಸಿಕೊಂಡು ಬರುವಾಗ ಧಾರಾಕಾರವಾದ ಮಳೆ ಸುರಿಯುತ್ತಿತ್ತು. ರಕ್ಷಣೆ ಪಡೆಯಲೆಂದು ಹುಡುಕಾಡುತ್ತಿದ್ದಾಗ ಒಂಟಿ ಮನೆಯೊಂದು ಕಾಣಿಸಿತು. ಹೇಗೋ ಹೇಗೋ ತೆವಳಿಕೊಂಡು ಆ ಮನೆಯ ಬಳಿ ಹೋಗಿ ಬಾಗಿಲು ತಟ್ಟುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವನ್ನು ವಾಕ್ಯವನ್ನು ಈ ಮೇಲಿನ ವಾಕ್ಯವನ್ನು ಹೇಳಿದನು, ಹೇಳುತ್ತಾನೆ ಅಂತ ನೋಡ್ಬೋದು. ಓಕೆ, ಇಲ್ಲಿ ಸ್ವಾರಸ್ಯ ಏನಿದೆ ಅಂತ ನೋಡಿದ್ರೆ ಇಲ್ಲಿ ರಾಹೀಲನು ಶತ್ರುಗಳಿಂದ ತಪ್ಪಿಸಿಕೊಂಡು ಶತ್ರು ದೇಶದ ಮನೆಗೆ ಬಂದು ರಕ್ಷಣೆ ಪಡೆಯಲು ಪ್ರಯತ್ನಿಸುವ ಸನ್ನಿವೇಶ ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ ರೈಟ್, ಮೊದಲನೇ ಸಂದರ್ಭ ಆಯ್ತಲ್ಲ, ಈಗ ಎರಡನೇ ಸಂದರ್ಭ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ ಅಂತೇಳಿ ಇಲ್ಲಿ ನೋಡ್ತೇವೆ. ಓಕೆ, ಉತ್ತರ ನೋಡಿ, ಮೊದಲು ಆಯ್ಕೆ ಬರಬೇಕಾಗುತ್ತೆ. ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆರಿಸಲಾಗಿರುವ ಯುದ್ಧ ಎಂಬ ಗದ್ಯದಿಂದ ಆರಿಸಲಾಗಿದೆ ಅಂತ ನೋಡ್ಬೋದು. ಓಕೆ, ಸಂದರ್ಭ ನೋಡಿ, ಮುದುಕಿಯ ಸೊಸೆಗೆ ಹೆರಿಗೆಯ ನೋವು ಬಂದಿತ್ತು. ಆದ್ರೆ ಯುದ್ಧದ ಸಂದರ್ಭದಿಂದ ಡಾಕ್ಟರ್ನನ್ನು ಅಥವಾ ಸೂಲಗಿತ್ತಿಯನ್ನು ಕರೆತರಲಾಗುತ್ತಿರಲಿಲ್ಲ, ಕರೆತರಲು ಆಗುತ್ತಿರಲಿಲ್ಲ. ರಾಹೀಲನು ತಾನು ಡಾಕ್ಟರ್ ಎಂದು ಹೇಳಿದಾಗ ಅವಳು ಆತನನ್ನು ತನ್ನ ಸೊಸೆಯ ಹತ್ತಿರ ಕರೆದುಕೊಂಡು ಹೋದಳು. ಆಗ ರಾಹೀಲನು ಈ ಮೇಲಿನ ಮಾತನ್ನು ಮುದುಕಿ ಹೇಳಿದ ಅಂತ ನೋಡ್ಬೋದು. ಓಕೆ ರೈಟ್, ಹಾಗಾದ್ರೆ ಸ್ವಾರಸ್ಯ ಏನಿದೆ ಅಂತ ನೋಡಿದ್ರೆ ಇಲ್ಲಿ, ತನ್ನ ಕಾಲಿಗೆ ಪೆಟ್ಟಾಗಿದ್ದರೂ ಅದನ್ನು ಲೆಕ್ಕಿಸದೆ ಮುದುಕಿಯ ಮುದುಕಿಯ ಸೊಸೆಗೆ ಹೆರಿಗೆ ಮಾಡಿಸಲು ಮುಂದಾಗುವ ರಾಹೀಲನ ವೃತ್ತಿ ಧರ್ಮ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಅಂತ ನೋಡ್ಬೋದು. ಓಕೆ, ಮೂರನೇ ಸಂದರ್ಭ ನೋಡಿ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ. ಉತ್ತರ ಆಯ್ಕೆ ನೋಡಿ, ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡ್ಬೋದು. ಸಂದರ್ಭ, ಬಂದಿದ್ದಾತ ತಮ್ಮವನಲ್ಲ ಎಂಬ ಮುದುಕಿಯ ಸಂದೇಹ ನಿಜವಾಗಿತ್ತು. ತಮಗೆ ತಮ್ಮ ದೇಶಕ್ಕೆ ದ್ರೋಹ ಬಗೆಯುವವನು ಎಂದು ಕ್ಷಣಕಾಲ ಆಕೆಯ ಕಣ್ಣುಗಳು ರೋಷದಿಂದ ಕೆರಳಿ ಬಾಗಿಲ ಬಳಿ ಸಮೀಪಿಸುತ್ತಾ ಆತನ ಮುಖ ನೋಡಿದ ಸಂದರ್ಭದಲ್ಲಿ ಈ ಮೇಲಿನ ಮಾತು ಮುದುಕಿ ಎಂದುಕೊಳ್ಳುತ್ತಾಳೆ ಅಂತಕ್ಕಂಥ ನೋಡ್ಬೋದು. ಓಕೆ ರೈಟ್, ಇಲ್ಲಿ ಸ್ವಾರಸ್ಯ ಏನಿದೆ ಅಂದ್ರೆ, ಕಷ್ಟದಲ್ಲಿದ್ದರೂ ತನ್ನ ಸೊಸೆಯ ಪ್ರಾಣ ಉಳಿಸಿದ ರಾಹೀಲನ ರಾಹೀಲನಲ್ಲಿ ತನ್ನ ಮಗನನ್ನು ಕಾಣುವ ಮುದುಕಿಯ ಪುತ್ರ ವಾತ್ಸಲ್ಯ ಸ್ವಾರಸ್ಯಪೂರ್ಣವಾಗಿದೆ ಅಂತ ನೋಡ್ಬೋದು. ಓಕೆ ರೈಟ್, ಅದಾನಂತರ ನಾಲ್ಕನೇ ಸಂದರ್ಭ ನಾಲ್ಕನೇ ಸಂದರ್ಭ ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ ಅಂತಕ್ಕಂಥದ್ದು. ಉತ್ತರ ನೋಡಿ, ಆಯ್ಕೆ. ಈ ವಾಕ್ಯವನ್ನು ಸಾರಾ ಅಬೂಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಅಂತ ನೋಡಬಹುದು. ಸಂದರ್ಭ ನೋಡಿ, ಯುದ್ಧದ ಸಂದರ್ಭದಲ್ಲಿ ಒಂದು ವಿಮಾನವನ್ನು ಹೊಡೆದುರುಳಿಸಿದಾಗ ಅದರಲ್ಲಿನ ವೈರಿ ಪಡೆಗಳು ಬದುಕಿ ಉಳಿದಿರುವರೇ ಎಂದು ಸೈನಿಕರು ಮನೆಯಲ್ಲಿ ಪರಿಶೀಲಿಸುವಾಗ ಮುದುಕಿಯು ಸೈನಿಕರಿಗೆ ಈ ಮೇಲಿನ ವಾಕ್ಯವನ್ನು ಹೇಳುತ್ತಾರೆ ಅಥವಾ ಹೇಳುತ್ತಾಳೆ ಅಂತ ನೋಡ್ಬೋದು. ಸ್ವಾರಸ್ಯ ನೋಡಿ, ಶತ್ರು ದೇಶದವನಾದ್ರೂ ತನ್ನ ಗಾಯವನ್ನು ಸಹಿಸಿಕೊಂಡು ಸೊಸೆಯ ಪ್ರಾಣ ಉಳಿಸಿದ ರಾಹೀಲನನ್ನು ರಕ್ಷಿಸಲು ಮುದುಕಿಯ ಉಪಾಯ ಮತ್ತು ಮಾನವೀಯ ಗುಣ ಇಲ್ಲಿ ವ್ಯಕ್ತವಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ ಮಕ್ಕಳೇ, ಮುಂದಿನದು ನೋಡ್ತೋಣ.
ಹೂ ಅಂತಕ್ಕಂಥದ್ದೆಲ್ಲ ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತಿದೆ. ಮೊದಲನೇದು, ರಾಹೀಲನ ದೇಹದಲ್ಲಿ ಡ್ಯಾಶ್ ಸಂಚಾರವಾದಂತಾಯಿತು ಅಂತಕ್ಕಂಥದ್ದು. ಯಾವುದಂದ್ರೆ ಆ ಶಕ್ತಿ ಅಂತ ಕೊಟ್ಟಿದ್ದಾರೆ, ಆ ವಿದ್ಯುತ್ ಅಂತ ಕೊಟ್ಟಿದ್ದಾರೆ, ಈ ಹೊಸ ರಕ್ತ ಅಂತೇಳಿ, ಈ ಮಿಂಚು ಅಂತಕ್ಕಂಥದ್ದು. ಸರಿಯಾದ ಉತ್ತರ ಯಾವ್ದಂದ್ರೆ ಇದು ಹೊಸ ರಕ್ತ ಅಂತಕ್ಕಂಥದ್ದು ಇಲ್ಲಿ ಬರಿತಾ ಹೋಗಿ. ಓಕೆನಾ ಮಕ್ಕಳೇ, ರೈಟ್. ಎರಡನೇ ನೋಡಿ, ನರಳಾಟದ ಬೆನ್ನಲ್ಲೇ ಹಿರಿಯ ಹೆಂಗಸೊಬ್ಬಳ ಡ್ಯಾಶ್ ಕೇಳಿ ಬಂತು. ಏನ್ ಕೇಳಿ ಬಂತು ಅಂದ್ರೆ ಆ ನ ಆರ್ತನಾದ, ಆ ಅಳು, ಈ ಚೀರಾಟ, ಈ ಸಾಂತ್ವನ ಅಂತಕ್ಕಂಥ. ಏನ್ ಕೇಳಿ ಬಂತು ಅಂದ್ರೆ ಸಾಂತ್ವನ ಕೇಳಿ ಬಂತು. ಇಲ್ಲಿ ಕರೆಕ್ಟ್ ಆಗಿ ಬರಿತಾ ಹೋಗಿ, ಈ ನೋಟ್ಸ್ ನಲ್ಲಿ ಬರಿತಾ ಹೋಗಿ ಇದೆಲ್ಲ ಕೂಡ. ಓಕೆ, ಅದ ಅಂತ ಮೂರನೇದು, ಮುದುಕಿ ಮತ್ತು ಸೊಸೆಯ ಡ್ಯಾಶ್ ಮನೆಯ ಮೂಲೆ ಮೂಲೆಯಲ್ಲಿ ಪ್ರತಿಧ್ವನಿಸಿತು. ಏನ್ ಪ್ರತಿಧ್ವನಿಸಿತು ಅಂದ್ರೆ ಸಂತಸ, ಜಗಳ, ರೋಧನ, ಸಂಗೀತ ಅಂತಕ್ಕಂಥದ್ದು. ಏನಂದ್ರೆ ರೋದನ. Okay, right. ಅದ ನಂತರ ನಾಲ್ಕನೇ ನೋಡಿ ಮಕ್ಕಳೇ, ಯಾರಾದ್ರೂ ಗಾಯಗೊಂಡ ಡ್ಯಾಶ್ ಈ ಕಡೆ ಬಂದಿದ್ದಾರೆಯೇ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಜನರು, ಸೈನಿಕರು, ಗಂಡಸರು, ಹೆಂಗಸರು ಅಂತ. ಯಾರು ಬಂದಾರೆ ಅಂತ ಕೇಳ್ತಾರೆ ಅವರು, ಸೈನಿಕರು ಯಾರಾದ್ರೂ ಬಂದ್ರ ಅಂತ ಕೇಳ್ತಾರೆ, ಹೌದಾ? ಇಲ್ಲಿ ಸೈನಿಕರು ಸರಿಯಾದ ಉತ್ತರ ಇದು ಬರೀತಾ ಹೋಗಿ. ಓಕೆ, ಅದ ನಂತರ ಐದನೇದು, ಮನೆಯಲ್ಲೊಂದು ಪುಟ್ಟ ಮಗುವಿನ ಅಳು ಕೇಳಲು ನನ್ನ ಡ್ಯಾಶ್ ತುದಿಗಾಲಲ್ಲಿ ನಿಂತು ಕಾಯುತ್ತಿದ್ದನು ಅಂತಕ್ಕಂಥದ್ದು. ಕಾಯುತ್ತಿದ್ದನು. ಆ ತಂದೆಯು, ತಾಯಿಯು, ಮಗಳು, ಮಗನು. ಯಾರು ಕಾಯ್ತಾ ಇದ್ರೆ ನನ್ನ ಮಗ ಕಾಯ್ತಾ ಇದ್ದ ಅಂತಕ್ಕಂಥ ಮುದುಕಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಮಗನು ಅಂತ ಸರಿಯಾದ ಉತ್ತರ, ಇಲ್ಲಿ ಮಗನು ಅಂತಕ್ಕಂಥ ನೀವು ಬರೀತಾ ಹೋಗ್ಬೇಕಾಗತ್ತೆ. ಓಕೆ ಮಕ್ಕಳೇ, ಇದೆಲ್ಲ ಆಯ್ತಲ್ಲ. ಇದಾದ ನಂತರ ಹೂ ಕೊಟ್ಟಿದ್ದಾರೆ. ಈ ಗದ್ಯ ಭಾಗದಲ್ಲಿ ಬಳಕೆಯಾಗಿರುವ ಪ್ರಶ್ನಾರ್ಥಕ ಚಿಹ್ನೆಯ ವಾಕ್ಯಗಳನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಓಕೆ ನೋಡಿ, ಇಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ಒಂದು ಪಾಠದೊಳಗೆ ಎಲ್ಲೆಲ್ಲಿ ಪ್ರಶ್ನಾರ್ಥಕ ಚಿಹ್ನೆಗಳು ನಾವು ಬಳಸಿದ್ವಿ, ಓಕೆ, ಅದನ್ನ ನೀವು ಇಲ್ಲಿ ವಾಕ್ಯಗಳು ಬರಿತಾ ಹೋಗಿ ಅಂತ ಹೇಳಿ ನಾನು ಕೆಲವೊಂದು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ಹೂ ಅಂತಕ್ಕಂಥ ಬರ್ದು ಈ ಗದ್ಯ ಭಾಗದಲ್ಲಿ ಬಳಕೆಯಾಗಿರುವ ಪ್ರಶ್ನಾರ್ಥಕ ಚಿಹ್ನೆಯ ವಾಕ್ಯಗಳನ್ನು ಸಂಗ್ರಹಿಸಿ ಬರೆಯಿರಿ ಅಂತಿದೆ. ಓಕೆ, ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಈ ನೆಲ ಯಾರಿಗೆ ಸೇರಿದ್ದು? ಹಾ, ಯಾರಪ್ಪ ಅದು? ಈ ಮಳೆಯಲ್ಲಿ, ಈ ಕತ್ತಲ ಗುಹೆಯಲ್ಲಿ ಯಾರು? ಯಾರಪ್ಪ ನೀನು? ನಮ್ಮ ಕಡೆಯವನು ತಾನೇ. ಯಾರಮ್ಮ ಅದು? ಯಾರಿಗೆ ಬೇಕಾಗಿದೆ ಈ ಯುದ್ಧ? ನಾನು ಆಕೆಯನ್ನು ಪರೀಕ್ಷಿಸಲೇ?
ಎದ್ದು ನಿಲ್ಲಲಾಗುತ್ತಿಲ್ಲವೇ? ಈ ರೀತಿಯಾಗಿ ನಾನು ಬರೆದೇನೆ. ಇನ್ನು ಹೆಚ್ಚಿನ ವಾಕ್ಯಗಳಿದಾವೆ, ಅದನ್ನು ಕೂಡ ನೀವೇನು ಟೆಕ್ಸ್ಟ್ ಬುಕ್ ನೋಡ್ತಾ ಬರಿತಾ ಹೋಗಿ. ಓಕೆ, ಇದಾದ ನಂತರ ಭಾಷೆ ಸೊಬಗು ಅಂತಿದೆ. ಈ ಒಂದು ಭಾಷೆ ಸೊಬಗು ಬಗ್ಗೆ ನಿಮ್ಮ ತರಗತಿಯಲ್ಲಿ ನಿಮ್ಮ ಶಿಕ್ಷಕರು ನಿಮಗೆ ತಿಳಿಸ್ತಾ ಹೋಗ್ತಾರೆ. ಓಕೆ, ನಾನು ಏನೆಲ್ಲ ಅಭ್ಯಾಸಗಳಿವೆ ಅದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಸೈದ್ಧಾಂತಿಕ ಭಾಷಾಭ್ಯಾಸ, ಸಮಾಸದ ಬಗ್ಗೆ ಕೂಡ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಹಾಗೇನೆ ಇಲ್ಲಿ ಭಾಷಾ ಚಟುವಟಿಕೆ ಇದೆ. ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ, ಕೊಟ್ಟಿರುವ ಗಾದೆಗಳ ಅರ್ಥವನ್ನು ವಿವರಿಸಿ ಬರೆಯಿರಿ. ಇವೆರಡು ಗಾದೆಗಳು ನೋಡ್ತಾ ಹೋಗೋಣ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತಕ್ಕಂಥ ಗಾದೆ. ಮೊದಲು ನಾವೇನ್ ಮಾಡಬೇಕು, ಪೀಠಿಕೆ ಅಂತ ಬರೀತಾ ಹೋಗ್ಬೇಕಾಗುತ್ತೆ. ಗಾದೆಗಳನ್ನು ವೇದಗಳಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ ಅಂತಕ್ಕಂಥದ್ದು ಇಲ್ಲಿ ಪೀಠಿಕೆಯಲ್ಲಿ ಬರೀತಾ ಹೋಗಿ ಮಕ್ಕಳೇ. ಯಾವುದೇ ಒಂದು ಗಾದೆ ಮಾತು ಕೊಟ್ಟಾಗ ಈ ರೀತಿಯಾಗಿ ಬರೀತಾ ಹೋಗಿ. ಗಾದೆ ವಿಸ್ತರಣೆ ಅಂತಕ್ಕಂಥದ್ದು, ಸತ್ಯವನ್ನು ಎಷ್ಟೇ ಕಾಲ ಮುಚ್ಚಿಟ್ಟರೂ ಅದು ಒಂದು ದಿನ ಹೊರಬಂದು ಸಾಬೀತಾಗುತ್ತದೆ ಎಂಬುದು ಇದರ ಅರ್ಥವಾಗಿದೆ. ಸುಳ್ಳು ತಾತ್ಕಾಲಿಕವಾಗಿ ಗೆಲ್ಲುವಂತೆ ಕಂಡರೂ ಅದರ ಜೀವನ ಕಡಿಮೆ. ಸತ್ಯ ಸದುಪಯೋಗ, ನಿಷ್ಠೆ ಮತ್ತು ಧರ್ಮದ ಮಾರ್ಗವನ್ನು ತೋರುತ್ತದೆ. ಸುಳ್ಳು ಮೋಸ, ದುಷ್ಟತನ ಮತ್ತು ಅನ್ಯಾಯ ಮಾರ್ಗವನ್ನು ತೋರಿಸುತ್ತದೆ ತೋರಿಸುತ್ತದೆ. ಆದ್ದರಿಂದ ಸತ್ಯದ ಜಯ ಅಂತಿಮವಾಗುತ್ತದೆ ಅಂತಕ್ಕಂಥದ್ದು ಇಲ್ಲಿ ವಿವರಣೆಯಲ್ಲಿ ಬರೆದಿದೆ. ಉಪಸಂಹಾರ ನೋಡಿ ಮಕ್ಕಳೇ, ಜೀವನದಲ್ಲಿ ಯಾವ ಪರಿಸ್ಥಿತಿಯಲ್ಲಾದರೂ ಸತ್ಯದ ಮಾರ್ಗವನ್ನು ಅನುಸರಿಸಿದ ಅನುಸರಿಸಿದವರು ಗೌರವ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಮತ್ತೆ ಇನ್ನೊಂದು ಗಾದೆ ನೋಡ್ತೋಣ. ಎರಡನೇದು, ಆಳಾಗಬಲ್ಲವನು ಅರಸನಾಗಬಲ್ಲ ಅಂತಕ್ಕಂಥದ್ದು. ಪೀಠಿಕೆ, ಗಾದೆಯನ್ನು ವೇದಗಳಿಗಿಂತ ಮಿಗಿಲು ಎಂದು ಹೇಳುತ್ತಾರೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನಾಣ್ಣುಡಿಯೂ ಇದೆ. ಈ ಗಾದೆಯು ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ ಅಂತಕ್ಕಂಥದ್ದು ಬರಿತಾ ಹೋಗಿ. ಯಾವುದೇ ಸಂದರ್ಭ ಕೊಟ್ಟಾಗ ಈ ರೀತಿಯ ಪೀಠಿಕೆ ಬರಿತಾ ಹೋಗಿ, ನೀವು ಒಂದು ಅಂಕ ಖಂಡಿತ ಪಟ್ಟೆ ಪಡಿತೀರಾ. ಓಕೆ, ಗಾದೆ ವಿಸ್ತರಣೆ ಅಂತಕ್ಕಂಥದ್ದು. ಅರಸನು ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪ್ರವೀಣನಾಗಿರಬೇಕು. ಆಳಿನಂತೆ ಕೆಲಸ ನಿರ್ವಹಿಸುವುದು ಅದರಲ್ಲಿ ಒಂದು. ಒಬ್ಬ ಅರಸನು ಸಾಮಾನ್ಯ ಜನರ ಕಷ್ಟ ಸುಖವನ್ನು ಅರ್ಥೈಸಿಕೊಳ್ಳಬೇಕಾದ್ರೆ ಅವರಲ್ಲಿ ಒಬ್ಬನಾಗಿ ಅವನಿಗೆ ಅನುಭವ ಇರಬೇಕು. ಕೆಲಸದವನಾಗಿದ್ದು ಕಷ್ಟಗಳನ್ನು ಕಂಡ್ರೆ, ಅನುಭವಿಸಿದರೆ ಮಾತ್ರ ಅವನು ಒಳ್ಳೆಯ ಅರಸನಾಗಬಲ್ಲ. ಸುಖದ ಸುಪ್ಪತ್ತಿಗೆಯಲ್ಲೇ ಇದ್ದು ಬಡವರಿಗೆ ಸಹಾಯ ಮಾಡಬಹುದು. ಆದ್ರೆ ಇದರಿಂದ ನಿಜವಾಗಿಯೂ ಅವರಿಗೆ ಒಳಿತಾಗುತ್ತದೆಯೇ ಇಲ್ಲವೇ ಎನ್ನುವುದು ಅರಸ ತನ್ನ ಅನುಭವಗಳಿಂದ ಮಾತ್ರ ಹೇಳಬಹುದು. ಜನಪ್ರಿಯ ರಾಜ ನಾಗಬೇಕಾದ್ರೆ ಅವನು ಖಂಡಿತ ಮೊದಲು ಸಾಮಾನ್ಯ ಜನರಂತೆ ಜೀವನ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ ವಿವರಣೆಯಲ್ಲಿ, ಗಾದೆ ವಿಸ್ತರಣೆಯಲ್ಲಿ ನಾವು ನೋಡ್ಬೋದು.
ಮ- ಕೊನೆಗೆ ಉಪಸಂಹಾರ ಬರೆಯಬೇಕಾಗುತ್ತೆ. ಪ್ರತಿಯೊಬ್ಬ ರಾಜನಿಗೂ ಕೆಲಸ ಮಾಡುವವರ ಅನುಭವ ಅವನಿಗೆ ತಿಳಿದಾಗ ಮಾತ್ರ ಅವನ ಮಾತಿಗೆ ಅವನ ಕೆಲಸಿಗರು ಉತ್ತಮವಾಗಿ ಕೆಲಸ ಮಾಡಲು ಸಾಧ್ಯ ಎಂಬುದು ನನ್ನ ಅಭಿಪ್ರಾಯ ಅಂತಕ್ಕಂಥ ಇಲ್ಲಿ ನಿಮ್ಮದಾಗಿ ಅಭಿಪ್ರಾಯ ತಿಳಿಸ್ತಾ ಹೋಗ್ಬೋದು.
ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತ ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.